ಎಲ್ಲಿಂದ ಬಂದ?
ಹೌದಾ, shivmoga.
ಯಾರೋ ಹೇಳಿದ್ರು.
ಎಲ್ಲಿಂದ ಬಂದದ್ದು ಕೇಳಿ.
ಹಾಸನ.
ಹಾಸನ. ಏನಾಗಿದೆ?
ಡಿಸ್ಕ್ ಬಲ್ಜ್.
ಡಿಸ್ಕ್. ಮೊದಲು ಬಂದಿದ್ದೀರಾ?
15 days back.
ಹಾಂ.
15 days back.
ಹೌದಾ? ಈಗ ಗುಣ ಆಗಿದೆ ಸ್ವಲ್ಪ?
ಸ್ವಲ್ಪ ಪರವಾಗಿಲ್ಲ.
Thank you.
ನಿಮ್ಮ ಮನೆಯ ಹತ್ತಿರದ ಕಾಡಿನಲ್ಲಿ ಇರಬಹುದಾದ ಮರದ ಎಲೆ ಇದು. ಇದರಲ್ಲೇ ಚಮತ್ಕಾರದ ಔಷಧೀಯ ಗುಣ ಇದೆ. ಈ ಎಲೆಯ ಹೆಸರು ನಿಮಗೆ ಗೊತ್ತಿದ್ದರೆ ತಿಳಿಸಿ. ಇದನ್ನು ಔಷಧಿಯೆಂದು ರೋಗಿಗೆ ಕೊಟ್ಟ ನಾಟಿ ವೈದ್ಯರ ಹತ್ತಿರ ಕೇಳಿದರೆ ಅವರು ನಕ್ಕರೆ ಹೊರತು ಎಲೆಯ ಹೆಸರನ್ನು ಬಹಿರಂಗಪಡಿಸಿಲ್ಲ. ಕೈಯ ಬೊಗಸೆಯಲ್ಲಿ 3 ಮುಷ್ಟಿಯಷ್ಟಿರುವ ಈ ಎಲೆಯ ಜೊತೆಗೆ ಇತರ ಜಾತಿಯ ಎಲೆಯೂ ಇದರಲ್ಲಿ ಇದ್ದಿರಬಹುದು. ಎಲೆಯನ್ನು ಕುಟ್ಟಿ ರಸ ತೆಗೆದು ಅದಕ್ಕೆ 100 ಗ್ರಾಂ ಚಪ್ಪೆ ತುಪ್ಪವನ್ನು ಸೇರಿಸಿ 10 ದಿನ ಬೆಳಿಗ್ಗೆ ತಿಂಡಿ ತಿನ್ನುವುದಕ್ಕಿಂತ ಮೊದಲು ಮತ್ತು ರಾತ್ರಿ ಊಟವಾದ ನಂತರ 1 ಚಮಚ ಸೇವಿಸಿದರೆ ನಿಮ್ಮ ಕೈಕಾಲು ನೋವು, ಸೊಂಟ ನೋವು, ಬೆನ್ನು ನೋವು, ಮೈ ಕೈ ಹಿಡಿದದ್ದು, ಮೂಳೆ ಸವೆತದ ನೋವು ಎಲ್ಲ ಮಂಗಮಾಯವಾಗುತ್ತದೆ. ಆದರೆ ನೀವು ಬೇಡದ ಕೆಲಸ ಮಾಡಿ ತೊಂದರೆಗೆ ಪಡಬೇಡಿ. ಯಾವುದೋ ಮರದ ಗಿಡದ ಎಲೆಯನ್ನು ತಂದು ನಾಟಿ ಔಷಧಿ ತಯಾರು ಮಾಡಿ ನೀವೇ ಸ್ವಂತ ಡಾಕ್ಟರಾಗಬೇಡಿ. ಇದನ್ನು ನೋಡುವ, ಮದ್ದು ಕೊಡುವ ನುರಿತ ನಾಟಿ ವೈದ್ಯರಿದ್ದಾರೆ. ಅವರಲ್ಲಿಗೆ ಹೋಗಿ ಚಿಕಿತ್ಸೆ ಪಡೆಯಿರಿ. ಅವರು ಯಾರು, ಅವರು ಔಷಧಿ ನೀಡುವ ಕ್ರಮ ಎಲ್ಲವನ್ನು ವಿಡಿಯೋದ ಕೊನೆಯಲ್ಲಿ ವಿವರಿಸುತ್ತೇನೆ. ಒಂದು ಕುಟುಂಬ ಬೆಂಗಳೂರಿನಿಂದ ಇಲ್ಲಿಗೆ ಬಂದಿತ್ತು, ಇನ್ನೊಂದು ಕುಟುಂಬ ಹಾಸನದಿಂದ, ಮತ್ತೊಂದು ಫ್ಯಾಮಿಲಿ ಕುಂದಾಪುರದ ಉಪ್ಪುಂದದಿಂದ, ಹಾಗೂ ಮತ್ತೆ 3 ಕೂಡು ಕುಟುಂಬ ದಾವಣಗೆರೆ, ಉಡುಪಿ, ಧರ್ಮಸ್ಥಳದಿಂದ ಟ್ಯಾಕ್ಸಿ ಮಾಡಿಕೊಂಡು ಬಂದಿದ್ದರು. ಎಲ್ಲರದ್ದು ಒಂದೇ ಸಮಸ್ಯೆ: ಕೈಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, ಮೂಳೆ ಸವೆತದ ನೋವು ಇತ್ಯಾದಿ ಇತ್ಯಾದಿ. ನಮ್ಮದು ನೋವಿನದ್ದೇ ಕತೆ. ಮೂವರು ಟ್ಯಾಕ್ಸಿ ಮಾಡಿಕೊಂಡು ಉಡುಪಿಯಿಂದ ಬೆಳಗಿನ ಜಾವ 5 ಗಂಟೆಗೆ ಕಾರಿನಲ್ಲಿ ಹೊರಟಿದ್ದೆವು. ಕಪ್ಪು ಇನ್ನೂ ಕಪ್ಪಾಗಿಯೇ ಇತ್ತು. ಜೊತೆಗೆ ಆಕಾಶ ತೂತಾದ ಹಾಗೆ ಮಳೆ ನೀರು ಬಸಿಯುತ್ತಿತ್ತು. ಎದುರಿನಲ್ಲಿ ಬರುವ ವಾಹನ ಕಣ್ಣು ಬಿಟ್ಟು ಕಣ್ಣು ತೆರೆದರೂ ತೋರದಷ್ಟು ಅಂಧಕಾರ ವ್ಯಾಪಿಸಿತ್ತು. ಎಲ್ಲೂ ಜನವಸತಿ ಇದ್ದಿರಲಿಲ್ಲ. ಹೋಟೆಲ್ನವರು ನಿದ್ದೆಯಲ್ಲಿದ್ದಾರೆ ಹೊರತು ಬೋಧನೆ ಆಗಲಿ ಎಂದು ಯಾವುದೇ ತರತುರಿಯಲ್ಲಿ ಇಲ್ಲ. ಹೆಬ್ರಿ ದಾಟಿ ಶೀತನದಿ ಬಂದರೂ ಮುಸುಕು ಮುಸುಕಾಗಿಯೇ ಇತ್ತು. ಸೋಮೇಶ್ವರ ಬಂತು. ರಸ್ತೆಯಲ್ಲಿ ಓಡಾಡುವ ಯಾವ ಜನರು ಕಾಂಬುಕ್ಕೆ ಸಿಗಲಿಲ್ಲ. ರಾತ್ರಿ ತಡವಾಗಿ ಮಲಗಿದರೆ ಅರುಣೋದಯ ಸೂರ್ಯೋದಯ ನೋಡುವುದಕ್ಕೆ ಆಗುವುದಿಲ್ಲ.
ಆಗುಂಬೆ ಬೆಟ್ಟ ಎವರೆಸ್ಟ್ ಶಿಖರದಂತೆ ತೋರುತ್ತಿತ್ತು. ಮಂಜು ಮುಸುಕಿದ ದಾರಿಯಲ್ಲಿ ನಿಧಾನವಾಗಿ ಚಲಿಸಿದಾಗ ಬೆಟ್ಟ ಹತ್ತುವ ಮೊದಲ ತಿರುವು ಸಿಕ್ಕಿತ್ತು. ಹಾಗೆ ತಿರುವಿನಲ್ಲಿ ತಿರುಗುತ್ತಾ ಸೊಯ್ ಸೊಯ್ ಎಂದು ಮುಂದುವರಿದರೆ ಆಗೊಂದು ಈಗೊಂದು ಕಾಡು ಪ್ರಾಣಿ ರಸ್ತೆಯಲ್ಲಿ ಗೋಚರಿಸುತ್ತಿತ್ತು. ಆಗುಂಬೆಯಲ್ಲಿ ಕಾರು ನಿಲ್ಲಿಸಿ ಹೋಟೆಲಿನಲ್ಲಿ ಇಡ್ಲಿ ಸಾಂಬಾರು, ವಡೆ ಸಾಂಬಾರು ತಿಂದು ಚಾ ಎಂಬ ತೀರ್ಥ ಸೇವಿಸಿದ ನಂತರ ತಮ್ಮ ಪ್ರಯಾಣ ಮುಂದುವರಿಯಿತು. ಅಂತೂ ಇಂತೂ Konandur ಬಂತು. ಎಡಬದಿಯಲ್ಲಿ ಮುಂದುವರಿದರೆ Konandur ಡಾಕ್ಟರ್ ಮನೆ ಸಿಗುತ್ತದೆ. ಒಂದು ವೇಳೆ ದಾರಿ ಗೊತ್ತಾಗದೇ ಇದ್ದರೆ ಯಾರ ಹತ್ತಿರ ಕೇಳಿದರೂ ಡಾಕ್ಟರ ಮನೆಗೆ ದಾರಿ ತೋರಿಸುತ್ತಾರೆ. ನಾವು ಡಾಕ್ಟರಲ್ಲಿಗೆ ಹೋದಾಗ ಗಂಟೆ 8 ಆಗಿತ್ತು. ಅಷ್ಟರೊಳಗೆ ಧಾರವಾಡ, ಮುಂಬೈ, ಸಾಗರ, ಬೆಳ್ತಂಗಡಿ ಕಡೆಯಿಂದ ಮದ್ದಿಗಾಗಿ ಜನ ಕುಟುಂಬ ಸಮೇತರಾಗಿ ಬಂದಿದ್ದರು. ನಾವು ಟೋಕನ್ ಪಡೆದಾಗ ನಮ್ಮ ನಂಬರ್ 26 ಆಗಿತ್ತು. ಬಹುಶಃ ಮೊದಲೇ ಟೋಕನ್ ಪಡೆದ 25 ಮಂದಿ ರಾತ್ರಿಯಲ್ಲಿಗೆ ಬಂದಿರಬೇಕೆಂದು ಊಹಿಸಿ ಹಿಂದೆ ನೋಡಿದರೆ ಅಗಾಧವಾದ ಕ್ಯೂ ಮತ್ತೆ ದೊಡ್ಡದಾಗುತ್ತಲೇ ಇತ್ತು. ನನ್ನ ಸರದಿ ಬಂತು. ನಾನು ಸೀದಾ ಡಾಕ್ಟರಲ್ಲಿಗೆ ಹೋದೆ. ಡಾಕ್ಟರಿಗೆ ನಮಿಸಿದೆ. ನನ್ನನ್ನು ಪರೀಕ್ಷಿಸಿದ ಡಾಕ್ಟರು ತಾವು ಖುದ್ದಾಗಿ ತಯಾರಿಸಿದ ತೈಲವನ್ನು ಕಾಲಿಗೆ, ಸೊಂಟಕ್ಕೆ, ಕೈಗೆ ಹಚ್ಚಿದ್ದರು. ಒಂದೆರಡು ಸೆಕೆಂಡಿನಲ್ಲಿ ವಿಚಿತ್ರ ನಡೆದಿತ್ತು. ಏನು ಆಶ್ಚರ್ಯ! ನಾನು ನೋವೆಂದು ತೋರಿಸಿದ ಎಲ್ಲ ಜಾಗದಲ್ಲಿ ಈ ಮೊದಲಿದ್ದ ನೋವು ಮಾಯವಾಗಿತ್ತು. ಮತ್ತೆ ಡಾಕ್ಟರ್ 3 ಚಿಕ್ಕ ಬಾಟಲಿನಲ್ಲಿ ತೈಲವನ್ನು ನೀಡಿ, ಇದನ್ನು ದಿನಾಲು 3 ಬಾರಿ ಮೈಗೆ ಹಚ್ಚಬೇಕು. ಎಲೆಯ ಕಟ್ಟೊಂದನ್ನು ನೀಡಿ, ಇದನ್ನು ಕುಟ್ಟಿ ಅದರಿಂದ ರಸ ತೆಗೆದು ಅದಕ್ಕೆ ಜೇನುತುಪ್ಪ ಸೇರಿಸಿ ಬೆಳಿಗ್ಗೆ ರಾತ್ರಿ 1 ಚಮಚ ಸೇವಿಸುವಂತೆ ತಿಳಿಸಿದರು. ನೋವು ಮಾಯವಾದ ಖುಷಿಯಲ್ಲಿ ನಾವು ಊರ ಕಡೆಗೆ ಪ್ರಯಾಣ ಬೆಳೆಸಿದೆವು. ಅಲ್ಲಿದ್ದವರು ಚಿಕಿತ್ಸೆ ಪಡೆದ ನಂತರ ನೋವು ಕಡಿಮೆಯಾದ ಸಂಭ್ರಮದಲ್ಲಿ ಮನೆಗೆ ಹೋಗುತ್ತಾರೆ ಎಂದು ನಂಬಿದ್ದೆವು.
ನನ್ನ ಹೆಸರು ಡಾಕ್ಟರ್ srikant ಅಂಥೇಳಿ. ಇದು ಮಂಗಳ ರಾಮನಸರ ವಿಲೇಜ್ ಬರುತ್ತೆ, ಇದು ತೀರ್ಥಹಳ್ಳಿ ತಾಲೂಕು, shivmoga ಜಿಲ್ಲೆ. ನಾನು ಈ ಔಷಧಿಯನ್ನು ಮಾಡ್ತಾ ಇವತ್ತಿಗೆ ಒಂದು 35 ವರ್ಷಗಳ ಕಳೆದು. ನನ್ನ ತಂದೆಯವರು ಮತ್ತು ತಾತ ಅವರಿಂದ ನಾನು ಕಲಿತೆ. ಆ ನಂತರ ನ್ಯಾಚುರೋಪತಿ ಡಿಪ್ಲೊಮೊ ಮಾಡಿದೆ. ಆಮೇಲೆ ಆಯುರ್ವೇದಿಕ್ ಆ್ಯಂಡ್ ಟ್ರೈನಿಂಗ್ಗಳನ್ನೆಲ್ಲ ಮಾಡಿಕೊಂಡೆ. ಇದೆಲ್ಲ ಮಾಡಿಕೊಂಡು 35 ವರ್ಷದಿಂದ ಸರ್ವಿಸ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು 8ರಿಂದ 10 ಲಕ್ಷ ಜನ ನೋಡಿದ್ದೀನಿ ಇದುವರೆಗೆ. ನನ್ನ ಸರ್ವೀಸಲ್ಲಿ ಮೂಳೆ ಮುರಿತ, ಮೂಳೆ ಸವೆತ ಮತ್ತು ಮೂಳೆಗೆ ಸಂಬಂಧಪಟ್ಟದ, ನರಕ್ಕೆ ಸಂಬಂಧಪಟ್ಟಿದ್ದು ಎಲ್ಲದೂ ಕೂಡ ನೋಡ್ತಾ ಇದ್ದೀನಿ. ಎಲ್ಲದೂ ಕೂಡ ಚೆನ್ನಾಗಾಗಿದೆ, ಚೆನ್ನಾಗಿ ಕೆಲಸ ಮಾಡ್ತಾಯಿದೆ, ಎಲ್ಲರೂ ಕೂಡ ಚೆನ್ನಾಗಾಗಿದ್ದಾರೆ. ಈಗ ದಿನಕ್ಕೆ ಒಂದು 100ರಿಂದ 50ರಿಂದ 100 ಜನ ಪ್ರತಿದಿನ ಇರುತ್ತೆ. ಪ್ರತಿ ಶನಿವಾರ, ಮಂಗಳವಾರ ಮತ್ತು ಭಾನುವಾರ ಅಂದರೆ ಒಂದು 150ರಿಂದ 200 ಜನ ಇರುತ್ತೆ. ಎಲ್ಲರನ್ನೂ ನಿಧಾನವಾಗಿ ನೋಡ್ಕೊಳ್ತಾ ನಿಭಾಯಿಸ್ಕೊಂಡು ಹೋಗಬೇಕಾಗ್ತದೆ. ಹೀಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇದು ಸುಮಾರು 35 ವರ್ಷಗಳಿಂದ ಕೂಡ ತಂದೆಯವರು ಜೊತೆಗಿದ್ದರು. ಈಗ ಒಂದು 4-5 ತಿಂಗಳಿಂದ ಅವ್ರು ಬರ್ತಾ ಇಲ್ಲ. ಹಾಗಾಗಿ ಒಬ್ಬನಿಗೆ ತುಂಬ ಹೆವಿನೂ ಕೂಡ ಆಗ್ತಾಯಿದೆ. ನಾವು ಔಷಧಿ ಕೊಡ್ತಿರೋದು ಮೂಳೆದು ಮೇಯ್ನು, ಮತ್ತು ಮಾಂಸಖಂಡಗಳು, ನರಕ್ಕೆ ಸಂಬಂಧಪಟ್ಟಿದ್ದು. ಇಷ್ಟು ಸಮಸ್ಯೆಯನ್ನು ಇಲ್ಲಿ ಈಗ ನೋಡ್ತಾ ಇದ್ದೀವಿ. ಉಳಿದಿದ್ದಕ್ಕೂ ಎಲ್ಲದಕ್ಕೂ ಇತ್ತು, ಬಟ್ ಈಗ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಜನ ಜಾಸ್ತಿ ಬರೋದ್ರಿಂದ ಟೈಮ್ ಸಾಕಾಗ್ತಿಲ್ಲ. ಆಮೇಲೆ ಇವೆಲ್ಲ ಕಾಡುತ್ಪತ್ತಿ ಔಷಧಿಗಳು ಎಲ್ಲ ಹೋಗಬೇಕು, ಹುಡುಕ್ಬೇಕು, ತರಬೇಕು. ಈಗೆಲ್ಲ ಕಾಡೇ ಕಡಿಮೆ ಆಗಿರೋದ್ರಿಂದ ಔಷಧಿಯನ್ನು ಒಟ್ಟು ಮಾಡೋದು ಕೂಡ ಕಷ್ಟ ಆಗ್ತಿದೆ. ಹಾಗಾಗಿ ನಮ್ಮ ಹತ್ರ ಲಭ್ಯ ಇರುವಷ್ಟನ್ನು ನಾವು ಈಗ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲಿಂದ ಬಂದದ್ದು?
ಯಾರೋ ಹೇಳಿದ್ರು.
ಎಲ್ಲಿಂದ ಬಂದದ್ದು ಕೇಳಿ.
Hassan.
Hassan. ಏನಾಗಿದೆ?
Disc bulge.
ಡಿಸ್ಕ. ಮೊದಲು ಬಂದಿದ್ದೀರಾ?
15 days back.
ಹಾಂ.
15 days back ಬಂದಿದ್ದೆ.
ಹೌದಾ? ಈಗ ಗುಣ ಆಗಿದೆ ಸ್ವಲ್ಪ?
ಸ್ವಲ್ಪ ಪರವಾಗಿಲ್ಲ.
Thank you.